ನೋಡಿ ಗಾಯ್ಸ್, ನಾವು ಗುಹೆ ಹೋಗ್ತಾ ಇದೀವಿ ಗಾಯ್ಸ್, ನೋಡಿ. ಅಯ್ಯೋ ದೇವ್. ನೋಡಿ ಫ್ರೆಂಡ್ಸ್, ಗುಹೆ ಹೆಂಗಿದೆ, ಸೂಪರ್ ತಾನೆ? ನೋಡಿ, ಸೂಪರ್ ಆಗೈತೆ. ಅಯ್ಯೋ ಲೇ, ಎಲ್ಲಿ ಅದು ಹೋದ್ರದ?
ಹೇಳಕ್ಕಾಗಲ್ಲ.
ಹರ ಹರ ಮಹಾದೇವ್, ಹರ ಶಂಭ, ಜೈ ಶ್ರೀರಾಮ್.
ಅಂತಲ್ಲಿ ತಪಸ್ ಕುಂತ್ರ ಎಂತ ಸುಖ ಸಿಗ್ತದ.
ನೋಡಿ, ಎಂಥ ದೊಡ್ಡದರೆಗೆ ನಾವು ಹೋಗಿ ಬಂದೀವಿ ನೋಡಿ. ದೊಡ್ಡ ಹಾವು ಇತ್ತು ಗಾಯ್ಸ್, ಹಾವು ಹಾವು ಹಾವು.
ನೀನೇ ಒಂದು ದೊಡ್ಡ ಹಾವಿದಿ ಇತ್ತಾಗ.
ಹಂಪಿ ತುಂಗಭದ್ರಾ ನದಿ ಬಗಲಾಗಿರೋದು ಫ್ರೆಂಡ್ಸ್ ಇದು.